ಅದೇ ಆಫೀಸ್ல ಯಾರು சொன்னதுன்னு சொன்ன ಯಾರಮ್ಮ?
எங்க பொண்ணு தான் சொன்னது. வீட்டுக்காரர் வந்து கேட்டுட்டு இருந்தாரு பர்மிஷன்.
ಪರ್ಮಿಷನ್ கேட்டாரா? அவருக்கு தெரியும். யாரு கேட்டது? யாரு கொடுத்தது?
ஆபீஸ்ல தான்.
ஆஃபீஸில் தானா?
இப்படி பண்ணா எப்படிங்க?
ஆ.
இல்ல, அது போக்குற வரைக்கும் விட்டா கூட பரவாயில்ல.
ஆ.
போத்துட்டே எழுப்பி துரத்துனா என்ன இது கோயில்?
என்னம்மா?
போக்குறாங்கல்ல தாலி செயின்.
ஆ.
மாத்துறதுக்கு உட்காந்து பண்ணுது. அதுக்கு போயிட்டு அப்படி துரத்துனா தர்மமா இது? எதுக்கு வராங்க கோயில்?
இது முஜாயி கவர்மெண்ட் டெம்பிள் இல்லையா? அதனால ಕೆಲವು ಕಂಡೀಷನ್ இருக்கு.
ஜனங்களுக்காக தானே கவர்மெண்ட் கோயில்? ஜனங்களுக்கு தானே. ஜனங்களுக்கு இல்லாத கோயில் எதுக்கு?
ஆமா ஆமா.
இதெல்லாம் அநியாயம்.
ಹೇಳಿರ್ಬೋದು ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಹೋಗಿ ಪರ್ಮಿಷನ್ ಕೇಳ್ಕೊಂಬಂದ್ ಮಾಡಿ ಅಂತ.
இல்ல, மத்தவங்க
ಏನು ಹೇಳಿಲ್ಲ. ಎದ್ದು ಹೋಗಿ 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 ಅಂತ ಓಡಿಸ್ಬಿಟ್ರು.
பொண்ணு பையனை எழுப்பி விட்டாங்க. அது எதுக்கு வராங்க கோயில்? சமாதானம் கெடுக்கிறதுக்கு வராங்க கோயில்.
ಅದೇ ಯಾರು ಪರ್ಮಿಷನ್ ಕೊಡ್ತಿದ್ದು ಫೋಟೋ?
நான் வரது கோயில்.
எங்க இருக்காங்க உங்க வீட்டுக்காரு?
ಇಲ್ಲ, ಉள்ள ಅಭಿಷೇಕ ನಾನು.
அப்படியா? ஆமா.
ಪೂಜೆல.
ஆச்சும்மா. ಹಾಗೆ ನೀವೇನಾ ಪರ್ಮಿಷನ್ ನೋಡಿದ್ದು? ಯಾರು ಪರ್ಮಿಷನ್ ನೋಡಿದ್ದ?
ನಾವಿದ್ರೆ ಫಸ್ಟ್ ಹೇಳ್ಬಿಟ್ಟು ಪರ್ಮಿಷನ್ ತಗೊಂಡು ರಿಸಿಪ್ಟ್ ತಗೊಂಡ್ಬಿಡ್ತಾ ಇದ್ವಿ.
ಹಾ.
ನಮ್ಗ್ ಗೊತ್ತಲ್ವಾ?
ಹಾ.
ಇವ್ರು ಗೊತ್ತಿದೆ ಅನ್ಕೊಂಡಿದ್ದಾರೆ.
ಹಾ.
ನಮ್ಮ ಗೊತ್ತಿದೆ ಅನ್ಕೊಂಡಿದ್ದೀನಿ ನಾನು. ರೆಗ್ಯುಲರ್ ಆಗಿ ಬರ್ತಾರಂತೆ.
ಹಾ. ಬನಶಂಕರಿ ದೇವಾಲಯದಲ್ಲಿ ಇವತ್ತು ಸೋಮವಾರ ಯಾರೋ ಭಕ್ತ ಮಹಾಶಯರು ಮದುವೆ ಮಾಡ್ಕೊಳ್ಳೋದಕ್ಕೋಸ್ಕರ ಬಂದಿದ್ದಾರೆ. ಅದಕ್ಕೆ ಕೌಂಟ್ರಲ್ಲಿ ಪರ್ಮಿಷನ್ ತಗೊಳ್ಬೇಕು, ಹಣವನ್ನು ಕಟ್ಟಬೇಕು. ಅದ್ಯಾವುದು ಇಲ್ಲದೆ ಮದುವೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ರು. ಆ ಭಕ್ತಾದಿಗಳದು ತಪ್ಪು ಅಂತ ನಾನು ಹೇಳೋದಿಲ್ಲ. ಹಾಗೆ ಅಂತೇಳಿ ನೌಕರರನ್ನು ನಾನು ಬೆರಳು ಮಾಡಿ ತೋರಿಸೋದಿಲ್ಲ. ಕಾರಣ ಏನು ಅಂದರೆ, ಇದು ಅನಿರೀಕ್ಷಿತವಾಗಿ ಆಗಿರುವಂಥದ್ದು ಮತ್ತು ಈ ಕೆಲವು ನೌಕರರೆಲ್ಲ ಅವರನ್ನು ಹೊರಗಡೆ ಕಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಕೌಂಟ್ರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಏನೋ ತಪ್ಪು ಮಾಡಿರ್ಬೋದು ಅಂತ ಅನಿಸುತ್ತೆ. ಅದನ್ನು ಕೂಡ ನಾನು ಇಶ್ಯೂ ಮಾಡೋಕ್ಕೋಗೋದಿಲ್ಲ. ಇಂತಹ ಅವಘಡಗಳು ಇತ್ತೀಚಿನ ದಿನಗಳಲ್ಲಂತೂ ಇನ್ನೂ ಹೆಚ್ಚು ಹೆಚ್ಚಾಗ್ತಾ ಇದೆ. ದಿನೇ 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 ಗ್ರಾಫ್ ಬೆಳೀತಾ ಹೋಗ್ತಿದೆ. ಇವತ್ತು ಕಾರ್ಯನಿರ್ವಾಹಕ ಅಧಿಕಾರಿ ಅಂತೇಳಿ ಆ ಕೃಷ್ಣಪ್ಪನವರೇನು ಇವತ್ತು ದೇವಾಲಯಕ್ಕೆ ಬಂದಿದ್ದಾರೆ, ದಿನೇ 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 ಅಸಹ್ಯವಾದ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ.
ಇವತ್ತು ಅರ್ಚಕರ ಕ್ವಾರ್ಟರ್ಸ್ನಲ್ಲಿ ಮೈಲಿಗೆ ಮಾಡಿರೋದಿರ್ಬೋದು, ದಾಸೋಹ ಭವನದಲ್ಲಿ ಮೈಲಿಗೆ ಮಾಡಿರೋದಿರ್ಬೋದು, ಸ್ಟ್ರಾಂಗ್ ರೂಮ್ನಲ್ಲಿ ಮೈಲಿಗೆಯ ಜೊತೆಗೆ ಅವ್ಯವಸ್ಥೆಗಳನ್ನು ಮಾಡಿರ್ಬೋದು. ಗಂಟೆ ಗಂಟೆಗೂ ಗಂಟೆ ಗಂಟೆಗೂ ಲೂಟಿ ಹೊಡೆಯೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇಡೀ ದೇವಾಲಯದ ವ್ಯವಸ್ಥೆಯನ್ನು ಹಾಳು ಮಾಡೋದಿರ್ಬೋದು. ಮೂರ್ನಾಲ್ಕು ದಿನಗಳ ಹಿಂದೆ ಜಿಲ್ಲಾಧಿಕಾರಿಗಳ ಬಂದು ಒರೆಸ್ಕೊಳ್ಳುವಷ್ಟು ಉಗಿದು ಹೋಗಿದ್ದಾರೆ. ಮೊದಲು ಈ ವ್ಯಕ್ತಿಯನ್ನು, ಈ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಏನಿದ್ದಾರೆ, ಇವರನ್ನು ಫಸ್ಟ್ ಬನಶಂಕರಿ ದೇವಾಲಯದಿಂದ ಉಚ್ಚಾಟನೆ ಮಾಡುವಂಥ ಪ್ರಯತ್ನ ಮಾಡಬೇಕು. ಈಗಾಗಲೇ ಹತ್ತಾರು ಬಾರಿ ತಿಳಿಸಿದ್ದೀನಿ. ಮಾನ್ಯ ಆಯುಕ್ತರು ಎಲ್ಲೋ ಏನೋ ವ್ಯತ್ಯಾಸ ಮಾಡ್ಕೊಳ್ತಿದ್ದೀರಾ ಅಂತ ಅನಿಸುತ್ತೆ. ದಯವಿಟ್ಟು ತಿದ್ದುಕೊಳ್ಳಬೇಕು. ಪ್ರತಿಯೊಂದನ್ನು ಗಮನಿಸಿ ಈ ವ್ಯಕ್ತಿಯನ್ನು ಹೊರಗಡೆ ಹಾಕುವಂಥ ಪ್ರಯತ್ನ ಮಾಡಬೇಕು. ಇಡೀ ದೇವಾಲಯದ ವ್ಯವಸ್ಥೆಯನ್ನು ಅಸಹ್ಯಗೊಳಿಸ್ತಿದ್ದಾರೆ. ಇದಾಗಬಾರದು. ಬನಶಂಕರಿ ದೇವಾಲಯ ಪುಣ್ಯಕ್ಷೇತ್ರ ಅನ್ನೋದನ್ನ ಮರಿಬಾರ್ದು. ತಕ್ಷಣ ಹೊರಗಡೆ ಹಾಕಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.